ಹದಿನೈದು ಕ್ವಿಂಟಲ್ ಭತ್ತ ಆಗಿದೆ. ಒಂದು ನಲವತ್ತೈದು ಸಾವಿರ ಭತ್ತದಲ್ಲಿ ಆಗ್ತದೆ. ನಾನು ಹೆಸರಿಗೋಸ್ಕರ ಏನು ಯೂಟ್ಯೂಬ್ ಮಾಡ್ತಾ ಇಲ್ಲ. ಅರವತ್ತು ಎಪ್ಪತ್ತು ಕಿಲೋಮೀಟರ್ ದೂರದಿಂದ ವಾರಕ್ಕೊಮ್ಮೆ ಬಂದರೂ ಸಹ ನನ್ನಿಂದ ನನಗೆ ಬಳುವಳಿಯಾಗಿ ಬಂದಿದೆ. ಕಷ್ಟ ಏನು ಅಷ್ಟು ಕಷ್ಟ ಇಲ್ಲ. Welcome to Kemmanja R M H. ನಾನು ಮೊದಲೊಂದು ನನ್ನ ಇಂಟ್ರೊಡ್ಯೂಸನ್ನು ಕೊಟ್ಟಿದ್ದೇನೆ ನಾನು. ಈಗ ಇದು ಸೆಕೆಂಡ್ ವಿಡಿಯೋ ಮಾಡ್ತಾ ಇದ್ದೇನೆ. ಇದು ಭತ್ತ ಕೃಷಿಯ ಬಗ್ಗೆ ನಾವು ಹೇಗೆ ಮಾಡಬೇಕು, ಹೇಗೆ ಬೆಳೆಸಬೇಕು ಅಂತ ನಾನೊಂದು ಸೆಕೆಂಡ್ ವಿಡಿಯೋವನ್ನು ಮಾಡ್ತಿದ್ದೇನೆ. ಇದು ನಾನು ಮಾಡೋದು ಉದ್ದೇಶ ಏನಂದರೆ, ಈಗಿನ ಯುವಕರು ಈ ಕೃಷಿಯತ್ತ ಆಸಕ್ತಿ ಹೊಂದುವುದಿಲ್ಲ. ಯಾಕೆಂದರೆ ಅದಕ್ಕೆ ತುಂಬ ಕಾರಣಗಳಿವೆ. ಆ ಕಾರಣಗಳನ್ನು ಮತ್ತೆ ಹೇಳ್ತೇನೆ. ನಾನು ಮೊದಲು ಯಾವಾಗ ಸಹ ಮಾತಾಡುವಾಗ ಪಾಸಿಟಿವ್ ಬಗ್ಗೆ ಮಾತಾಡ್ತೇನೆ. ನಾವು ಮನಸ್ಸು ಮಾಡಿದರೆ ಯಾವುದನ್ನು ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಇಲ್ಲ. ಆದರೆ ಈಗಿನ ಯುವಕರು ಅದಕ್ಕೆ ಹೆಚ್ಚಿನ ಆಸಕ್ತಿಯನ್ನು ಹೊಂದುತ್ತಿಲ್ಲ. ಅಂದರೆ ಈಗ ನಮ್ಮ ಲೈಫ್ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ನಮಗೆ ಮಣ್ಣು ತಾಗಬಾರ್ದು, ಕೆಸರು ತಾಗಬಾರ್ದು, ಅಂತ ಕಷ್ಟ ಬರಬಾರ್ದು, ಸುಲಭದಲ್ಲಿ ಹಣ ಮಾಡುವ ಉದ್ದೇಶದಿಂದ ನಾವು ಮುಂದೆ ಹೋಗ್ತಿದ್ದೀವಿ. ಸಮಾಜದಲ್ಲಿ ನ್ಯೂಸ್ ಪೇಪರಲ್ಲಿ, ನ್ಯೂಸ್ಗಳಲ್ಲೆಲ್ಲ ನೋಡ್ತೀವಿ, ಹಣಕ್ಕಾಗಿ ಏನೇನೋ ಆಗ್ತಾಯಿದೆ. ಕಷ್ಟಪಟ್ಟು ಕೆಲಸ ಮಾಡುವುದು ಯಾರಿಗೂ ಇಷ್ಟ ಇಲ್ಲ. ಈ ಭತ್ತವನ್ನು ನಾನು ಯಾಕೆ ಮಾಡ್ತೇನೆ ಅಂದರೆ, ಇದು ತಂದೆಯಿಂದ ನನಗೆ ಬಳುವಳಿಯಾಗಿ ಬಂದಿದೆ. ನಮ್ಮ ತಂದೆ ತಾಯಿ ಎಂಟು ಮಕ್ಕಳನ್ನು ಎಲ್ಲರನ್ನು ಚೆನ್ನಾಗಿ ವಿದ್ಯಾಭ್ಯಾಸ ಕೊಡಿಸಿ ಒಳ್ಳೆ ವೆಲ್ ಸೆಟ್ಲ್ ಆಗಿದ್ದಾರೆ ಎಲ್ಲರೂ. ಇದಕ್ಕೆ ಕಾರಣ ನಮ್ಮದು ಭತ್ತ. ನನ್ನ ನಮ್ಮ ತಂದೆಯವರು ಯಾವುದೇ ಬೇರೆ ಕೃಷಿ ಮಾಡ್ತಿರಲಿಲ್ಲ, ಬರೇ ಭತ್ತ ಬೆಳೆಸಿ. ಆಗ ಗೇಣಿ ಅಂತ ಹೇಳ್ತೇವೆ, ನಾವು ಗೇಣಿ ಕೊಡ್ತಿದ್ದೆವು. ನಾವು ಗೇಣಿ ಕೊಟ್ಟು ಉಳಿದ್ರದ್ರಲ್ಲಿ ನಮ್ಮ ಈ ಎಂಟು ಮಕ್ಕಳಿಗೆ ಸಾಕ್ತಿದ್ರು. ಅದಕ್ಕೆ ಸಾಲ ಅದು ಸಾಕಾಗೋದಿಲ್ಲವೆಂಬಂತೆ ಆಗ ಅವರು ಇದು ತರಕಾರಿ ಬೆಳೆಸಿ ಬೇರೆ ಬೇರೆ ತರಕಾರಿ ಎಲ್ಲ ಬೆಳೆಸ್ತಿದ್ರು. ತುಂಬ ಕಷ್ಟಪಟ್ಟ ಜೀವನ ಅವರದ್ದು. ನಾವು ನೋಡ್ತಿದ್ವಿ ನಮ್ಮ ಕಣ್ಣಿನಿಂದ. ನಾವು ಸಹ ಅವರೊಟ್ಟಿಗೆ ಎಲ್ಲರೂ ಕೆಲಸ ಮಾಡಿ ಮೇಲೆ ಬಂದವರು. ನಮಗೆ ಸಣ್ಣದ್ರಿಂದಲೇ ತುಂಬ ಆಸಕ್ತಿ ಇತ್ತು ಈ ಭತ್ತ ಕೃಷಿಯಲ್ಲಿ. ಮೊದಲಿನ ಥರ ಈಗ ಏನು ಕಷ್ಟ ಏನು ಅಷ್ಟು ಕಷ್ಟ ಇಲ್ಲ. ಮೊದಲಿನ ಥರ ಕೃಷಿ ಮಾಡೋದಾದರೆ ನಾನು ಹೇಳ್ತೇನೆ, ಒಂದು ಎಕರೆ ಗದ್ದೆ ಮಾಡೋಕ್ಕೆ ಬ ಬೆಳೆಸೋಕ್ಕೆ ಒಂದು ಮೂವತ್ತೈದು ಕೆ ಜಿ ನಮಗೆ ಭತ್ತ ಬೇಕಿತ್ತು ಆ ನಾಟಿ ಮಾಡಲಿಕ್ಕೆ, ನೇಜಿ ಹಾಕಲಿಕ್ಕೆ. ಅದೇ ಈಗ ಬರೀ ಹನ್ನೆರಡು ಕೆ ಜಿ ಸಾಕಾಗ್ತದೆ. ಅಂದರೆ ಈಗ ನಾವು ಹೊಸ ಪದ್ಧತಿಯನ್ನು ಅಳವಡಿಕೆ ಮಾಡ್ತಾಯಿದ್ದೆವು. ಹೊಸ ಪ ಪದ್ಧತಿಯನ್ನು ಅಳವಡಿಕೆ ಮಾಡೋದ್ರಿಂದ ನಾವು ತುಂಬ ಫಾರ್ವರ್ಡ್ ಆಗಿದ್ದೇವೆ. ಆದರೂ ನಾವು ತುಂಬ ತಂತ್ರಜ್ಞಾನ ಹೊಂದಿಲ್ಲ, ನಾವು ಬೇರೆ ದೇಶದ ಥರ ಬೇರೆ ದೇಶದ ಥರ. ಆದರೂ ಸಹ ನಾವು ತುಂಬ ಫಾರ್ವರ್ಡ್ ಆಗಿದ್ದೇವೆ. ಮೊದಲು ನಮ್ಮ ತಂದೆಯವರು ಕ ಕೃಷಿ ಮಾಡುವಾಗ ಒಂದು ಎಕರೆಗೆ ಅವರು ಕ ನೂರು ಬಟ್ಟಿ ಗೊಬ್ಬರವನ್ನು ಹಾಕ್ತಿದ್ರು, ಹಟ್ಟಿ ಗೊಬ್ಬರ ಹಾಕ್ತಿದ್ರು. ಈಗ ನಾವು ಹಟ್ಟಿ ಗೊಬ್ಬರವನ್ನು ಅಷ್ಟು ಹಾಕಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಈಗ ನೂರು ಬಟ್ಟಿ ಗೊಬ್ಬರಕ್ಕೆ, ಒಂದು ಬಟ್ಟಿ ಗೊಬ್ಬರಕ್ಕೆ ಗದ್ದೆಗೆ ಹಾಕುವಾಗ ನೂರು ರೂಪಾಯಿ ಬೀಳ್ತದೆ ಲೇಬರೆಲ್ಲ ಸೇರಿ. ಅಷ್ಟು ನಾವು ಈಗ ಖಂಡಿತವಾಗಿ ಸಾಧ್ಯವಿಲ್ಲ. ಆಗ ನಮ್ಮ ತಂದೆಯವರು ಒಂದು ಎಕರೆಯಲ್ಲಿ, ಅಂದರೆ ಒಟ್ಟಿಗೆ ನಮಗೆ ಐದು ಎಕರೆ ಇತ್ತು. ಐದು ಎಕರೆಯಲ್ಲಿ ನೂರು ಕ್ವಿಂಟಲ್ ಭತ್ತ ಒಂದು ಬೆಳೆಗೆ ಅವರು ಬೆಳೆಸ್ತಿದ್ರು. ಅದಕ್ಕೆ ನಾವು ಎಣಿಲು ಮತ್ತು ಇನ್ನೊಂದು ಸುಗ್ಗಿ ಬೆಳೆ ಅಂತ ಹೇಳ್ತೇವೆ, ಒಂದು ಕಾರ್ತಿ ಒಂದು ಸುಗ್ಗಿ ಹೇಳ್ತೇವೆ. ಪ್ರತಿ ಕಾರ್ತಿಗೆ ನೂರು ಕ್ವಿಂಟಲ್ ಭತ್ತ, ಸುಗ್ಗಿಗೆ ನೂರು ಕ್ವಿಂಟಲ್ ಭತ್ತ ನಮಗೆ ಆಗ್ತಿತ್ತು. ಅಷ್ಟು ನಾವು ಬೆಳೆಸ್ತಿದ್ದೆವು. ಆದರೆ ಅದೇ ಇನ್ಕಮ್ ನಮಗೆ ಮೇನ್ ಇನ್ಕಮ್ ಅದೇ ಇತ್ತು. ನಮಗೆ ಎಲ್ಲ ಮಕ್ಕಳ ಸ್ಕೂಲ್ ಫೀಸ್, ಸ್ಕೂಲ್ ಖರ್ಚು, ಬೇರೆ ಎಲ್ಲ ಬಟ್ಟೆ ಬೇರೆ ಎಲ್ಲ ಅದರಲ್ಲೇ ಹೋಗಬೇಕಿತ್ತು. ಆದರೂ ಸಹ ಆಗ ಕೃಷಿಗೆ ಆ ಕೃಷಿಗೆ ಪ್ರೋತ್ಸಾಹ ಇಲ್ಲದಿದ್ದರೂ ಜನ ಜನರಲ್ಲಿ ಒಂದು ಉತ್ಸಾಹ ಇತ್ತು. ಮತ್ತು ಅಷ್ಟು ಏನು ಲೇಬರ್ ಚಾ ಕಾಸ್ಟಿಂಗ್ ಹೋಗ್ತಿರಲಿಲ್ಲ.
ಈಗಿನ ಕಾಲದಲ್ಲಿ ನಿಮಗೆ ಗೊತ್ತುಂಟು, ಈಗ ಒಬ್ಬ ಕ ಒಬ್ಬ ಲೇಬರಿಗೆ ಆರುನೂರರಿಂದ ಏಳ್ನೂರು ರೂಪಾಯಿ ಸಂಬಳವಿದೆ. ಮತ್ತು ಅವನಿಗೆ ಊಟ ಮತ್ತು ಟೀ ಕಾಫಿ ಅಂತ ಹೇಳಿದರೆ ಅವನಿಗೊಂದು ಏಳ್ನೂರೈವತ್ತು ರೂಪಾಯಿ ಒಬ್ಬನಿಗೆ ಒಬ್ಬನ ಹಿಂದೆ ಖರ್ಚಾಗ್ತದೆ ನಮಗೆ. ಮತ್ತು ನಾಟಿ ಮಾಡುವವರಿಗೆ ಐನೂರು ರೂಪಾಯಿ ಲೇಬರ್ ಚಾರ್ಜ್, ಮತ್ತು ಪುನಃ ಅವರಿಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಉಂಟು, ಮತ್ತು ಬ್ರೇಕ್ಫಾಸ್ಟ್, ಲಂಚ್, ಇದಕ್ಕೆ ಅಂತ ಹೇಳಿದರೆ ಅವರಿಗೊಂದು ಆರುನೂರೈವತ್ತು ಏಳ್ನೂರು ಏಳ್ನೂರು ರೂಪಾಯಿ ಒಂದು ಹೆ ಹೆಂಗಸಿಗೆ ನಾಟಿ ನೆಡುವವರಿಗೆ ಆಗ್ತದೆ. ಆದರೆ ಇದರಲ್ಲಿ ಏನಂದರೆ, ಮೊದಲು ಒಂದು ಎಕರೆ ನಾಟಿ ಮಾಡಲಿಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಬೇಕಾಗ್ತಿತ್ತು. ಈಗ ಅದೇ ಒಂದು ಈಗದ ಹೊಸ ಪದ್ಧತಿಯಲ್ಲಿ ಆರರಿಂದ ಏಳು ಜನ ಸಾಕಾಗ್ತಾರೆ. ಆದರೆ ನಮಗೆ ಅದರಲ್ಲಿ ತುಂಬ ಹಣ ಉಳಿತಾಯ ಆಗ್ತದೆ. ಕಾಸ್ಟ್ಲಿ ಆದರೂ ಸಹ ಅದೇ ಲೆವೆಲ್ಗೆ ನಾವು ಬರ್ತೇವೆ. ಮತ್ತು ನಾವು ಈಗ ಒಂದು ಎಕರೆ ಗದ್ದೆ ಹೇಗೆ ನಾವು ಎಷ್ಟು ಖರ್ಚಾಗ್ತದೆ ಅಂತ ನಿಮ್ಮ ಮುಂದೆ ಇಡ್ತೇನೆ ನಾನು. ನಾನೆಲ್ಲವನ್ನು ಲೆಕ್ಕವಿಟ್ಟಿದ್ದೇನೆ, ಯಾಕಂದರೆ ಇದು ಲೆಕ್ಕ ನಮಗೆ ಬೇಕಾಗ್ತದೆ. ಯಾಕಂದರೆ ನಮಗೆ ಇದರಲ್ಲಿ ಏನು ಸಿಗ್ತದೆ ಅಂತ ಮೇನ್ ಉದ್ದೇಶ ಅಲ್ಲ, ಇದು ಇದು ನಮ್ಮ ಒಂದು ಖುಷಿಗಾಗಿ ಮಾಡ್ತಿದ್ದೀವಿ. ಅದರಲ್ಲಿ ತುಂಬ ಖುಷಿ ಬರ್ತದೆ. ಅಂತೂ ಖಂಡಿತವಾಗಿ ನಮಗೆ ಆ ಒಂದು ಎಕರೆ ಗದ್ದೆ ಮಾಡೋದ್ರಲ್ಲಿ ಲಾಸ್ ಏನು ಖಂಡಿತ ಆಗುವುದಿಲ್ಲ. ಒಂದು ಎಕರೆ ಗದ್ದೆ ಉಳ್ಳಿಕ್ಕೆ ನಾನು ಹೇಳ್ತೇನೆ, ಫಸ್ಟ್ ಒಮ್ಮೆ ಟ್ರ್ಯಾಕ್ಟರ್ ಹೊಡಿಲಿಕ್ಕೆ ನನಗೆ ಮೂರು ಗಂಟೆ ಆಗಿದೆ, ಮೂರು ಸಾವಿರದ ಮುನ್ನೂರು ರೂಪಾಯಿ. ಅದು ಸೆಕೆಂಡ್ ನಾಟಿ ಮಾಡುವಾಗ ಎರಡು ಸಾವಿರ ಎರಡು ಸಾವಿರ ರೂಪಾಯಿಗೆ ಅದೇ ಟ್ರ್ಯಾಕ್ಟರ್, ಅಂದರೆ ಐದು ಸಾವಿರದ ಮುನ್ನೂರು ಬರೀ ಟ್ರ್ಯಾಕ್ಟರ್ ನಾಟಿ ಮಾಡಿ ಗದ್ದೆ ಉಳ್ಲಿಕ್ಕಾಗ್ತದೆ ಟ್ರ್ಯಾಕ್ಟರ್ನವನಿಗೆ. ಅದ ನಂತರ ಹಾರೆ ಕೆಲಸ ಅಂತ ಉಂಟು ಸುತ್ತ. ಮೊದಲಿನ ಥರ ನಾವು ಮಾಡೋದಿಲ್ಲ. ಮೊದಲು ನಾವು ಪುಣಿ ಅಂತ ಹೇಳ್ತೇವೆ, ಅದಕ್ಕೆ ಕನ್ನಡದಲ್ಲಿ ನನಗೆ ವರ್ಡ್ ಬರ್ತಾ ಇಲ್ಲ. ಪುಣಿಯನ್ನು ಒಳ್ಳೆ ಥರ ಒಂದು ಮದುಮಗಳ ಥರ ಶೃಂಗಾರ ಮಾಡ್ತಿದ್ದೇವೆ ಅದನ್ನು ಅಷ್ಟು ಚಂದ ಮಾಡಿ. ಒಬ್ಬ ಒಬ್ಬ ಆಳಿಗೆ ಎರಡು ದಿ ಒಂದು ಎಕರೆ ಗದ್ದೆದ್ದು ಪುಣಿ ಮಾಡಲಿಕ್ಕೆ ಎರಡು ದಿವಸದಿಂದ ಮೂರು ದಿವಸ ಬೇಕಾಗ್ತಿತ್ತು. ಇಲ್ಲಿ ಒಂದು ಎಕರೆ ಗದ್ದೆಯಲ್ಲಿ ಹದಿನೈದು ಕ್ವಿಂಟಲ್ ಭತ್ತ ಆಗಬೇಕು. ಹದಿನೈದು ಕ್ವಿಂಟಲ್ ಭತ್ತ ಅಂದರೆ ಈಗ ಬೆಂಬಲ ಬೆಲೆ ಸೇರಿ ಒಂದು ಮೂರು ಸಾವಿರದವರೆಗೆ ಭತ್ತದ ಬೆಲೆ ಉಂಟು. ಮೂರು ಸಾವಿರ ಅಂದರೆ ಸಹ ಹತ್ತು ಕ್ವಿಂಟಲ್ಗೆ ಮೂವತ್ತು ಸಾವಿರ ಅಂದರೆ ಒಂದು ನಲವತ್ತೈದು ಸಾವಿರ ಭತ್ತದಲ್ಲಿ ಆಗ್ತದೆ. ಹದಿನೈದು ಕ್ವಿಂಟಲ್ ಬರಬೇಕು, ಕೆಲವು ಸರಿ ಬರುವುದಿಲ್ಲ. ಅದು ಅದು ಆಲ್ಮೋಸ್ಟ್ ಹದಿನೈದು ಒಂದು ಕ್ವಿಂಟಲಲ್ಲಿ ನಾವು ಕರೆಕ್ಟಾಗಿ ಅದನ್ನು ಈಗ ಹೊಸ ರೀತಿಯಲ್ಲಿ ನಾವು ಮಾಡಿದರೆ ಅದು ಹದಿನೈದು ಕ್ವಿಂಟಲ್ ಭತ್ತ ಆಗ್ತದೆ ಅದರಲ್ಲಿ. ನಾನು ಅದು ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ ಭತ್ತ ಕೊಯ್ಯುವಾಗ ಎಷ್ಟು ಕ್ವಿಂಟಲ್ ಆಯ್ತಂತ. ಅದರಲ್ಲಿ ಅದರಲ್ಲಿ ನಮಗೆ ಪುನಃ ಖರ್ಚುಂಟು. ನಾ ಅದು ಮಿಷನ್ ಕ ನಾವು ಈಗ ಮ್ಯಾನ್ಯುವಲ್ ಆಗಿ ನಾವು ನಾಳೆ ಅದನ್ನು ಭತ್ತ ಭತ್ತವನ್ನು ಕೊಯ್ಯುವುದಿಲ್ಲ, ನಾವು ಮಿಷನಲ್ಲಿ ಕೊಯ್ತೇವೆ. ಅದಕ್ಕೊಂದು ಒಂದು ಎಕರೆಗೆ ಐದು ಸಾವಿರದವರೆಗೆ ಖರ್ಚುಂಟು ನಾ ಕೊಯ್ಲಿಕ್ಕೆ. ಮತ್ತು ಇದರಲ್ಲಿ ಬಹಿಹುಲ್ಲು ಆಗ್ತದೆ. ಬಹಿಹುಲ್ಲು ಬಹಿಹುಲ್ಲು ದನಗಳಿಗೆ ತುಂಬ ಜನ ಸಾಕ್ತಾ ಇದ್ದಾರೆ. ಈಗ ಎಷ್ಟಂದರೂ ಸಹ ಇಲ್ಲಿ ನಮ್ಮ ಸೌತ್ ಕೆನರಾದಲ್ಲಿ ದನ ಸಾಕುವವರು ತುಂಬ ಜನ ಇದ್ದಾರೆ. ಅಂದರೆ ಹಾಲೇ ಅವರದ್ದು ಮೇನ್ ಇಳುವರಿಯಾಗಿದೆ. ಹಾಲು ಮಾರಿಯೇ ಜೀವನ ಸಾಗಿಸುವ ತುಂಬ ಕುಟುಂಬಗಳಿವೆ. ಅದು ಭತ್ತ ಒಂದು ಒಂದು ಎಕರೆ ಗದ್ದೆಯಲ್ಲಿ ಹತ್ತು ಸಾವಿರದ್ದು ಬಹಿಹುಲ್ಲು ಆಗ್ತದೆ ಆ ದನಗಳೇ ಆಗುವಂಥದ್ದು. ಇದು ನಾಲ್ಕು ತಿಂಗಳಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಉಳಿತದೆ. ಏನು ಇನ್ಕಮ್ ಅಲ್ಲ ಇದು. ಆದರೂ ನಮ್ಮ ಗದ್ದೆ ಒಳ್ಳೆದಿರ್ತದೆ. ಮತ್ತು ಸುತ್ತ ತೋಟ ಮಾಡಿದರೆ, ನಾನು ಇದರಲ್ಲಿ ಕಂಗು ತೆಂಗು ಎಲ್ಲ ಬೆಳೆಸಿದ್ದೇನೆ. ನನಗೆ ಪ್ಲಸ್ ಪಾಯಿಂಟ್ ಅಂದರೆ ನಾನು ತೆಂಗಿನ ಮರ ನೆಟ್ಟಿದ್ದೇನೆ ಸುತ್ತಕ್ಕೆ, ಅದರ ಒಳಗೆ ಕಂಗು ಗಿಡ ಹಾಕಿದ್ದೇನೆ. ಈ ಗದ್ದೆ ನಾನು ಮಾಡದಿದ್ದರೆ ಅದು ಅದು ಹಾಳಾಗಿ ಹೋಗ್ತದೆ. ಹಾಗಾಗಿ ನನಗೆ ಇದು ಅದಕ್ಕೆ ಲಾಭ ಆಗ್ತದೆ. ಇದರಲ್ಲಿ ಸ್ವಲ್ಪ ನಷ್ಟ ಆಗುವುದಿಲ್ಲ, ಅದು ಸಹ ಅದಕ್ಕೆ ತುಂಬ ಲಾಭ ಆಗ್ತದೆ ನನ್ನ ಕಂಗಿನ ಗಿಡಕ್ಕೆಲ್ಲ. ನೀವು ನೋಡಿದ್ರಿ ನನ್ನ ಗದ್ದೆ ಸುತ್ತ ಕಂಗಿನ ಗಿಡಗಳೆಲ್ಲ ಇದುವೆ.
ಹೀಗಾಗಿ ನಾನು ಹೇಳುವುದು, ಈ ಕೃಷಿಯಲ್ಲಿ ನಮಗೆ ಈಗ ಯಾಕೆ ಆಸಕ್ತಿ ವಹಿಸುವುದಿಲ್ಲ ಯುವಕರು ಅಂತ ನನಗೇನು ಗೊತ್ತಿಲ್ಲ. ನನ್ನ ಮೇಯ್ನ್ ಇಂಟೆನ್ಷನ್ ಯುವಕರನ್ನು ಉತ್ಸುಕತೆ ಮಾಡುವುದಲ್ಲದೆ ಬೇರೆ ಯಾವುದೂ ಉದ್ದೇಶ ಇಲ್ಲ ನನಗೆ. ನಾನು ಹೆಸರಿಗೋಸ್ಕರ ಏನು ಯೂಟ್ಯೂಬ್ ಮಾಡ್ತಾ ಇಲ್ಲ. ಈ ಯುವಕರನ್ನು ಉತ್ತೇಜಿಸಬೇಕು. ನಮ್ಮ ಇಲ್ಲಿ ತುಂಬ ಹಡಿಲು ಬಿದ್ದ ಗದ್ದೆಗಳಿವೆ. ಮೊದಲು ಒಂದು ಸಹ ಸಿಗ್ತಿರಲಿಲ್ಲ. ನಾನೊಂದು ಎರಡು ಮೂರು ವರ್ಷದ ಮೊದಲು ಇಲ್ಲಿ ಯಾರು ಹಡಿಲು ಬಿದ್ದ ಗದ್ದೆಯನ್ನು ನಾನು ಮಾಡ್ತಿದ್ದೆ. ಒಂದು ಐದರಿಂದ ಏಳು ಎಕರೆ ನಾನು ಸಾಗುವಳಿ ಮಾಡ್ತಿದ್ದೆ. ಈಗ ಕಾರಣಾಂತರಗಳಿಂದ ನಾನು ಇಲ್ಲಿ ಅಜೆಕಾರ್ನಲ್ಲಿ ಇಲ್ಲ. ನಾನೊಂದು ಐವತ್ತು ಅರವತ್ತು ಕಿಲೋಮೀಟರ್ ದೂರದಲ್ಲಿ ನಾನು ಜಾಬನ್ನು ಮಾಡ್ತೇನೆ. ಆದರೂ ಸಹ ನನಗೆ ಅದು ತುಂಬ ಇಂಟ್ರೆಸ್ಟ್ ಆದ್ದರಿಂದ ನಾನು ಇದನ್ನು ಒಂದು ಎಕರೆಯನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ನಾವು ಪ್ರಯತ್ನ ಪಟ್ಟರೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಏನಿಲ್ಲ. ನಾನು ಅರವತ್ತು ಎಪ್ಪತ್ತು ಕಿಲೋಮೀಟರ್ ದೂರದಿಂದ ವಾರಕ್ಕೊಮ್ಮೆ ಬಂದರೂ ಸಹ ನಾನು ಇಂಥದ್ದನ್ನು ಮೇಂಟೈನ್ ಮಾಡಿದ್ದೇನೆ. ಸ್ವಲ್ಪ ನಮಗೆ ನಮ್ಮ ನೇಬರ್ಸ್ ಎಲ್ಲ ನೆರೆಯವರು ತುಂಬ ಒಳ್ಳೆಯದಿದ್ದಾರೆ, ಅವರು ತುಂಬ ಸಪೋರ್ಟಿವ್ ಇದ್ದಾರೆ, ಮತ್ತು ಕೆಲಸದವರು ಸಹ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ನಾವು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಏನಿಲ್ಲ. ಬೇರೆದ್ದೆಲ್ಲ ನಾನು ಫೋನಲ್ಲೇ ನಾನು ಮೇಂಟೈನ್ ಮಾಡ್ತೇನೆ. ಅದನ್ನು ವಾರಕ್ಕೆ ಒಂದು ದಿವಸ ಬರ್ತೇನೆ ನಾನು ಅಷ್ಟೇ. ಅಂದರೆ ತಿಂಗಳಲ್ಲಿ ನಾಲ್ಕು ಸರಿ ಬರ್ತೇನೆ ನಾನು. ನನ್ನದೊಂದು ಬೇರೆ ಬೇರೆ ಪ್ರಾಜೆಕ್ಟ್ಗಳಿವೆ. ಫ್ರೂಟ್ಸ್ನ ಗಿಡಗಳು ನೆಡೋದು ಮತ್ತು ಕಾಫಿ ಗಿಡ ನೆಡೋದೆಲ್ಲ ಉಂಟು, ಡ್ರ್ಯಾಗನ್ ಫ್ರೂಟ್ ಎಲ್ಲ. ಅದು ಮುಂದಿನ ದಿನ ದಿವಸಗಳಲ್ಲಿ ನಾನು ತಿಳಿಸ್ತೇನೆ. ತುಂಬ ಇಂಟ್ರೆಸ್ಟ್ ನಾನು ಅಗ್ರಿಕಲ್ಚರಲ್ಲಿ. ಮತ್ತು ನಂದು ಎರಡು ಫೀಲ್ಡ್ ಪ್ಯಾಷನ್ ಉಂಟು, ಒಂದು ಹೋಟೆಲ್ ಫೀಲ್ಡ್ ಮತ್ತು agriculture ಫೀಲ್ಡ್.